ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಮತ್ತು ಸಾದಲಿ ಹೋಬಳಿಗಳಲ್ಲಿ ತಾಲೂಕು ಆಡಳಿತವು ಇ-ಫವತಿ ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಡಿಯಲ್ಲಿ ಕಂದಾಯ ದಾಖಲೆಗಳಾದ ಪಹಣಿಗಳಲ್ಲಿ ಮರಣ ಹೊಂದಿದ ಖಾತೆದಾರರ ಹೆಸರಿನಲ್ಲಿರುವ ಖಾತೆಗಳನ್ನು ವಾರಸುದಾರರ ಹೆಸರಿಗೆ ಬದಲಾಯಿಸಲು ಅವಕಾಶ ಕಲ್ಪಿಸಲಾಗಿದೆ. ಈ ಸೌಲಭ್ಯವನ್ನು ಪಡೆಯಲು ಅರ್ಜಿಯೊಂದಿಗೆ ನಾಡ ಕಚೇರಿ ವಂಶವೃಕ್ಷ ಮರ ನಾಡ ಕಚೇರಿ ವಂಶವೃಕ್ಷ, ಮರಣ ಪ್ರಮಾಣ ಪತ್ರ ಮತ್ತು ಆಧಾರ್ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತದೆ. ಈ ಸಂಬಂಧ ಈ ಸಂಬಂಧ ದಾಖಲೆಗಳನ್ನು ಗ್ರಾಮ ಆಡಳಿತ ಅಧಿಕಾರಿ ಮತ್ತು ರಾಜಸ್ವ ನಿರೀಕ್ಷಕರಿಗೆ ಸಲ್ಲಿಸಿದರೆ ಅವರು ನೇರವಾಗಿ ಅರ್ಜಿದಾರರ ಮನೆ ಬಾಗಿಲಿಗೆ ಬಂದು ಈ ಪಾವತಿ ಖಾತೆಯನ್ನು ಮಾಡಿಕೊಡುತ್ತಾರೆ. ಈ ಯೋಜನೆಯ ಮುಖ್ಯ ಉದ್ದೇಶವೆಂದರೆ ಸಾರ್ವಜನಿಕರಿಗೆ ಸುಲಭವಾಗಿ ಮತ್ತು ಯಾವುದೇ ತೊಂದರೆಗಳಿಲ್ಲದೆ ಕಂದಾಯ ಸೇವೆಗಳನ್ನು ಒದಗಿಸುವುದು. ಇದರ ಮೂಲಕ ಜನರು ಕಚೇರಿಗಳಿಗೆ ಅಲೆಯುವುದನ್ನು ತಪ್ಪಿಸಬಹುದು ಮತ್ತು ಸಮಯವನ್ನು ಉಳಿಸಬಹುದು. ಈ ಕುರಿತು ಮಾತನಾಡಿದ ಆರ್ಆರ್ಟಿ ಶಿರಸ್ತೇದಾರ್ ಆಶಿಯಾ ಬಿ, ಈ ಪಾವತಿ ಆಂದೋಲನದ ಮುಖ್ಯ ಗುರಿ ಜನಸಾಮಾನ್ಯರಿಗೆ ಮನೆ ಬಾಗಿಲಿಗೆ ಕಂದಾಯ ಸೌಲಭ್ಯಗಳನ್ನು ಒದಗಿಸುವುದು ಎಂದು ತಿಳಿಸಿದರು. ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳುವಂತೆ ಸ್ಥಳೀಯ ಆಡಳಿತವು ಸಾರ್ವಜನಿಕರಲ್ಲಿ ಮನವಿ ಮಾಡಿದೆ. ಈ ಯೋಜನೆಯಿಂದಾಗಿ ದಾಖಲೆಗಳ ಪರಿಷ್ಕರಣೆ ಮತ್ತು ಖಾತೆ ಬದಲಾವಣೆ ಪ್ರಕ್ರಿಯೆಗಳು ಸುಲಭವಾಗಲಿದ್ದು, ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಸರ್ಕಾರದ ಎಷ್ಟೋ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ನಮ್ಮ ಈ ಪೋತಿ ಕೂಡ ಒಂದು. ತಮಗೆಲ್ಲ ಗೊತ್ತಿದೆ, ಇವತ್ತು ನಾವು ಈ ಪೋತಿ ಖಾತಾ ಆಂದೋಲನ ಹಮ್ಮಿಕೊಂಡಿದ್ವಿ. ಏನು ಈಗ ಎಷ್ಟೋ ಸರ್ವೆ ನಂಬರ್ಗಳಲ್ಲಿ ಇನ್ನೂ ಮರಣ ಹೊಂದಿರತಕ್ಕಂಥ ವ್ಯಕ್ತಿಗಳ ಹೆಸರೇ ಇನ್ನೂ ಓಡ್ತಾ ಇದೆ. ಅದನ್ನ ಅವರ ವಂಶಸ್ಥರಿಗೆ ವರ್ಗಾವಣೆ ಮಾಡೋದಕ್ಕೋಸ್ಕರ ಸರ್ಕಾರ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಹಮ್ಮಿಕೊಂಡಿದೆ, ಅದು ಈ ಪೋತಿ. ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಪೋತಿ ಅವ್ರು ಮಾಡಿಸ್ಕೋಬೇಕಾದ್ರೆ ಜಾಸ್ತಿ ಡಾಕ್ಯುಮೆಂಟ್ಸ್ ಏನು ಬೇಕಾಗಿಲ್ಲ. ಒಂದು ಅರ್ಜಿ, ಆಧಾರ್ ಕಾರ್ಡ್, ನಾಡ ಕಚೇರಿಯಿಂದ ಇಶ್ಯೂ ಮಾಡಿರ್ತಕ್ಕಂಥ ವಂಶವೃಕ್ಷ, ಮತ್ತೆ ಡೆತ್ ಸರ್ಟಿಫಿಕೇಟ್ಸ್, ಪಹಣಿಗಳು, ಇಷ್ಟನ್ನ ಸಬ್ಮಿಟ್ ಮಾಡಿ ಅವರು ತಮ್ಮ ಏನು ವಂಶಸ್ಥರಿರ್ತಾರೆ ಅವರು ಅವ್ರ ಹೆಸರಿಗೆ ಖಾತೆ ಬದಲಾವಣೆ ಮಾಡ್ಕೋಬೇಕಾಗಿದೆ. ಸೊ ಏನಾಗುತ್ತೆ ಅಂದರೆ, ಈ ಪೋತಿ ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ಈಗ ಸರ್ಕಾರ ಎಷ್ಟೋ ಅವ್ರಿಗೆ ಬೆನಿಫಿಟ್ಸ್ ಇಂದ ವಂಚಿತರಾಗ್ತಾರೆ. ಒಂದು, ಅವರು ಅವ್ರ ಜಮೀನ ಮಾರಾಟ ಮಾಡೋದಕ್ಕಾಗೋದಿಲ್ಲ. ಇನ್ನೊಂದು, ಇಲ್ಲ ಬ್ಯಾಂಕಲ್ಲಿ ಅಡಮಾನವಿಟ್ಟು ಸಾಲ ಸೌಲಭ್ಯ ತಗೊಳಕ್ಕಾಗೋದಿಲ್ಲ. ಮತ್ತೆ ಮೇಯ್ನ್ ಏನಂತಂದ್ರೆ ಆಧಾರ್ ಸೀಡಿಂಗ್ ಮಾಡೋಕ್ಕಾಗೋದಿಲ್ಲ. ಈ ಆಧಾರ್ ಸೀಡಿಂಗ್ ಯಾಕೆ ಮಾಡ್ಬೇಕಂತಂದ್ರೆ, ಈಗ ಯಾವುದೋ ಒಬ್ಬ ವ್ಯಕ್ತಿ ಹೆಸರಲ್ಲಿರೋದನ್ನ ಜಮೀನನ್ನ ಬೋಗಸ್ ಮಾಡ್ಕೊಂಡು ಇನ್ನೊಬ್ರಿಗೆ ವರ್ಗಾವಣೆ ಮಾಡಕ್ಕಂಥ ಪ್ರಕ್ರಿಯೆಗಳು ನೀವು ನೋಡಿದಿರ. ಹಿಂದೆ ಹಲವಾರು ಬೋಗಸ್ ಮಾಡಿರ್ತಾರೆ, ಯಾರ ಹೆಸರು ಜಮೀನಲ್ಲಿದ್ದು ಇನ್ನೊಬ್ರು ಆ, ಮಾರಾಟ ಮಾಡಿರ್ತಕ್ಕಂಥದ್ದು. ಆಧಾರ್ ಸೀಡಿಂಗ್ ಮಾಡಿದ್ರೆ ಅವರ ಜಮೀನನ್ನ ಅವರೇ ಮಾರಾಟ ಮಾಡ್ಬೋದು, ಅವರೇ ಅನುಭವಿಸ್ಬೋದು, ಬೇರೆ ಯಾರು ನಕಲಿ ದಾಖಲೆ ಸೃಷ್ಟಿ ಮಾಡಿ ಮಾಡೋದಕ್ಕಾಗೋದಿಲ್ಲ. ಈ ಒಂದು ಉದ್ದೇಶಕ್ಕೋಸ್ಕರನಾರು ಈ ಪೋತಿ ಮಾಡಿಸ್ಕೋಬೇಕು, ತಮ್ಮ ಈ ಪೋತಿ ಖಾತೆ ಬದಲಾವಣೆ ಮಾಡಿಸ್ಕೋಬೇಕು.
ಎಷ್ಟು ಸುಮಾರು ನಮ್ಮಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಸುಮಾರು ಖಾತೆದಾರರು ಪೌತಿ ಅವ್ರ ಹೆಸರಲ್ಲೇ ಪಾಣಿ ಓಡ್ತಾ ಇದೆ. ನಾವು ಈಗ ನಿಮಗೆ ಏನು ಬೆನಿಫಿಟ್ ಸಿಗಬೇಕು ಅಂದ್ರೂ ಪೌತಿದಾರ ಹೆಸರಲ್ಲಿ ನಿಮಗೆ ಬೆನಿಫಿಟ್ ಸಿಗಲ್ಲ. ಹಾಗಾಗಿ ನೀವು ಎಲ್ಲರೂ ನಮ್ಮ ಹತ್ರ ಕೋಆರ್ಡಿನೇಟ್ ಮಾಡಿಕೊಂಡು ಯಾರ್ಯಾರು ಪೌತಿ ಆಗಿದ್ದಾರೆ ಅವ್ರದ್ದೆಲ್ಲ ಡೆತ್ ಸರ್ಟಿಫಿಕೇಟು, ವಂಶವೃಕ್ಷ, ಮತ್ತು ಒಂದು ಫ್ಯಾಮ್ಲಿಯಲ್ಲಿ ನಾಲ್ಕೈದು ಜನ ಮಕ್ಳು ಇರ್ತಾರೆ, ಒಬ್ಬರ ಹೆಸರಿಗೆ ಖಾತೆ ಮಾಡಬೇಕಾಗುತ್ತೆ. ನೀವು ನಾಲ್ಕೈದು ಜನ ಒಪ್ಕೊಂಡು ಒಬ್ಬರ ಹೆಸರಿಗೆ ಖಾತೆ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ನಾವು ನಿಮ್ಮದೆಲ್ಲ ಸ್ಟೇಟ್ಮೆಂಟ್ ತೊಗೊಂಡು ಒಬ್ರಿಗೆ ಖಾತೆ ಮಾಡ್ಕೊಡೋಕ್ಕೂ ವ್ಯವಸ್ಥೆ ಮಾಡ್ತೀವಿ. ಮತ್ತು ಸುಮಾರು ಡೆತ್ ಸರ್ಟಿಫಿಕೇಟ್ಸು ಅಷ್ಟೇ, ಮರಣ ಪ್ರಮಾಣ ಪತ್ರ, ಮರಣ ಹೊಂದಿ ಒಂದು ಸುಮಾರು ಒಂದು ಐವತ್ತು ವರ್ಷ ಅರವತ್ತು ವರ್ಷ ಆಗಿರುತ್ತೆ, ಆದರೆ ನೀವು ಡೆತ್ ಸರ್ಟಿಫಿಕೇಟ್ ತೊಗೊಂಡಿರಲ್ಲ, ಕೆಲವ್ರ ಹತ್ರ ಡೆತ್ ಸರ್ಟಿಫಿಕೇಟ್ ಲಭ್ಯ ಇರೋದಿಲ್ಲ. ಆದ್ದರಿಂದ ನೀವೇನು ಮಾಡಿ, ನಮ್ಮ ಗ್ರಾಮ ಸಹಾಯಕರು ನಮ್ಮ ಗ್ರಾಮ ಸಹಾಯಕರು ನಮ್ಮ ವಿಲೇಜ್ ಅಕೌಂಟೆಂಟು ಮತ್ತು ಆರ್ ಐ ಮುಖಾಂತರ ಒಂದು ಮಹಜರ್ ಮಾಡ್ತೀವಿ. ಮನೆ ಹತ್ರ ಬಂದು ನಿಮ್ಮ ಊರ ಹತ್ರ ಬಂದು ಮಹಜರ್ ಮಾಡ್ತೀವಿ. ಮಹಜರ್ ಮಾಡಿ ಡೆತ್ ಸರ್ಟಿಫಿಕೇಟ್ ಲಭ್ಯ ಇಲ್ಲದೆ ಇರೋ ಪಕ್ಷದಲ್ಲಿ ನಾವು ಮಹಜರ್ ಮೇಲೇನೂ ಖಾತೆ ಕ್ರಮ ಜರುಗಿಸಿ ಅವಕಾಶ ಇದೆ. ಆದರೆ ಸುಮಾರು ಒಂದು ಫಿಫ್ಟಿ ಇಯರ್ಸ್ ಸಿಕ್ಸ್ಟಿ ಇಯರ್ಸ್ ಆಗಿರಬೇಕು. ಈ ನಡುವೆ ರೀಸೆಂಟಾಗಿ ಎಂಟು ವರ್ಷ ಆಗಿದ್ರೆ ಅದಕ್ಕೆ ಡೆತ್ ಸರ್ಟಿಫಿಕೇಟ್ ನಮ್ಮಲ್ಲೇ ಎಂಟ್ರಿ ಇರುತ್ತೆ. ನಾವೇ ಡೆತ್ ಸರ್ಟಿಫಿಕೇಟ್ ನಿಮಗೆ ವ್ಯವಸ್ಥೆ ಮಾಡಿಕೊಡ್ತೀವಿ. ಮತ್ತು ವಂಶವೃಕ್ಷನೂ ಅಷ್ಟೇ, ನಿಮ್ಮ ಫ್ಯಾಮ್ಲಿದು ವಂಶವೃಕ್ಷ ಕಡ್ಡಾಯ. ಒಂದು ಫ್ಯಾಮ್ಲಿಯಲ್ಲಿ ಒಂದು ಹತ್ತು ಜನ ಮಕ್ಕಳಿದ್ರೆ ಹತ್ತು ಜನದ್ದು ಆಧಾರ್ ಕಾರ್ಡ್ಗೆ ಲಿಂಕ್ ಹೋಗುತ್ತೆ, ಒ ಟಿ ಪಿ ಹೋಗುತ್ತೆ. ಅವೆಲ್ಲ ಕೊಟ್ಟು ನೀವು ಖಾತೆ ಕ್ರಮ ಜರುಗಿಸೋಕ್ಕೆ ನಮಗೆಲ್ಲ ಸಪೋರ್ಟ್ ಮಾಡಿ. ನಾವು ನಿಮಗೆಲ್ಲ ನಿಮ್ಮ ಮನೆ ಬಾಗಿಲಿಗೆ ಬಂದು ಖಾತೆ ಮಾಡಿಕೊಡ್ತೀವಿ. ಈ ಥರ ಪ್ರತಿ ಬುಧವಾರ ಇಲ್ಲಿ ಈ ಥರ ಒಂದು ಪೌತಿ ಆಂದೋಲನ ಥರ ಮಾಡಿ ನಿಮಗೆ ಅನುಕೂಲ ಮಾಡ್ಕೊ ಎಲ್ಲರೂ ಸಹಕಾರ ಮಾಡಿ. ಎಲ್ಲರೂ ಡಾಕ್ಯುಮೆಂಟ್ಸ್ ಕೊಟ್ಟು ಬನ್ನಿ. ಎಷ್ಟು ಜನ ಈಗ ಬಂದಿದ್ದೀರಾ ಅವರೆಲ್ಲ ಬಂದು ಅಪ್ಲಿಕೇಶನ್ಸ್ ಒಬ್ಬೊಬ್ಬರಿಗೆ ಕೊಡಿ, ನಾವು ಎಂಟ್ರಿ ಮಾಡ್ಕೊತೀವಿ ಈ ಪೌತಿಯಲ್ಲಿ. ಮತ್ತು ನಿಮಗೆ ಒ ಟಿ ಪಿ ಬರುತ್ತೆ, ದಯವಿಟ್ಟು ಒ ಟಿ ಪಿ ಕೊಡಿ. ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಕೊಡಿ. ಒ ಟಿ ಪಿ ಮುಖಾಂತರ ನಾವು ಈ ಈ ಪೌತಿ ಆಂದೋಲನದಲ್ಲಿ ಅಪ್ಲಿಕೇಶನ್ ರೈಸ್ ಮಾಡ್ಕೊಂಡು ನಿಮಗೆ ಖಾತೆ ಕ್ರಮ ಜ ಜರುಗಿಸ್ಕೊಡ್ತೀವಿ.